ಬಿಗ್ ಬಾಸ್ ಹನ್ನೆರಡರ ಬಗ್ಗೆ ಏನೆಲ್ಲ ಮಾತಾಡ್ಬೋದೋ ಅದೆಲ್ಲವನ್ನು ಕೂಡ ಮಾತಾಡೋಣ. ಯಾಕೆ ಅಂದ್ರೆ ಸ್ವಲ್ಪ ಜನ ಲೈವ್ ಬರಲಿ, ನಾನು ಕೆಲವೊಂದು ವಿಚಾರಗಳನ್ನು ಹಂಚ್ಕೋಬೇಕು, ಹಂಚ್ಕೊಳ್ತೇನೆ. ಎಸ್, ಯಾರಾದರೂ ಲೈವ್ ಬಂದ್ರೆ ಮಾತುಗಳನ್ನ ಸ್ಟಾರ್ಟ್ ಮಾಡ್ಬೋದು ನಾವು. ನೋಡೋಣ ಯಾರು ಲೈವ್ ಬರ್ತಾರೆ ಏನು ಅಂತ. ಯಾಕೆಂದ್ರೆ ಬಿಗ್ ಬಾಸ್ ಬಗ್ಗೆ ಬಿಗ್ ಬಾಸ್ ಬಗ್ಗೆ ನಾವು ಮಾತಾಡ್ಲೇಬೇಕಿದೆ. ಎಸ್, ನೋಡಿ, ಆ, ಈಗ ಗಿಲ್ಲಿ ಅವರನ್ನ ಟಾರ್ಗೆಟ್ ಮಾಡಿದ್ರು. ಯಾರ್ಯಾರು ಟಾರ್ಗೆಟ್ ಮಾಡಿದ್ರು, ಯಾಕೆ ಟಾರ್ಗೆಟ್ ಮಾಡಿದ್ರು ಅಂತ ನಿಮ್ಗೆಲ್ರೂ ಕೂಡ ಗೊತ್ತಿದೆ. ಇಲ್ಲಿ ಗಿಲ್ಲಿ ಪರ ಯಾಕೆ ಮಾತಾಡ್ತಾ ಇದೀವಿ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿರ್ತಕ್ಕಂಥ ವಿಷಯನೇ ಅಲ್ವಾ? ಇವಾಗ ಗಿಲ್ಲಿ ಪರ ಯಾಕೆ ತುಂಬಾ ಜನ ಧ್ವನಿ ಎತ್ತಿದ್ದಾರೆ ಅಲ್ವಾ? ಗಿಲ್ಲಿ ಪರ ಯಾಕೆ ಧ್ವನಿ ಎತ್ತಿದ್ದಾರೆ, ಗಿಲ್ಲಿ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ, ಅಥವಾ ಅಶ್ವಿನಿ ಗೌಡ ಅವ್ರ ಬಗ್ಗೆ ಯಾಕೆ ಮಾಡ್ತಾ ಮಾತಾಡ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಹಲವಾರು ವಿಚಾರಗಳು ನಮ್ಮ ಮೈಂಡಿನಲ್ಲಿ ಬರ್ತಾ ಇರ್ತವೆ. ಇವಾಗ ನೀವು ನೋಡ್ಬೋದು, ಇವತ್ತಿನ ಒಂದು ಪ್ರೋಮೋವನ್ನ ಬಿಟ್ಟಿದ್ದಾರೆ. ಒಂದ್ ಕಡೆ ರಜತ್ ಅವರು, ಇನ್ನೊಂದ್ ಕಡೆ ಆ ರಜತ್ ಅವರ, ಇನ್ನೊಂದ್ ಕಡೆ ಮಂಜಣ್ಣ, ಇನ್ನೊಂದ್ ಕಡೆ ಚೈತ್ರ ಕುಂದಾಪುರ ಅವರು ಅಲ್ವಾ? ಇವರೆಲ್ಲರೂ ಕೂಡ ಆ ಏನು ಫಸ್ಟೇ ಅನ್ಕೊಂಬಿಟ್ಟು ಅನ್ಕ ಅನ್ಕೊಂಡ್ ಬಂದ್ಬಿಟ್ಟಿದಾರ? ಯಾಕೆಂದ್ರೆ ಈಗ ಅತಿಥಿಗಳಾಗಿ ಇವರು ಇರೋಕ್ ಬಂದಿದ್ದಾರೆ ಅಲ್ವಾ? ಅತಿಥಿಗಳಾಗಿ ಇರೋಕ್ ಬಂದಿದ್ದಾರೆ ಅಂದ್ಮೇಕೆ ಅವ್ರು ಅತಿಥಿಗಳಾಗಿ ಇರ್ಬೇಕು. ಅದನ್ ಬಿಟ್ಬಿಟ್ಟು ಇಲ್ಲಿ ಏನೋ ಒಂದು ಚಿಕ್ಕ ವಿಚಾರ ಹೇಳ್ದ ಗಿಲ್ಲಿ ಅನ್ಬಿಟ್ಟು ಗಿಲ್ಲಿಯ ಮೇಲೆ ಮುಗಿ ಬೀಳೋದು ಅಲ್ವಾ? ಇದು ಒಂದ್ ಕಡೆ ಆಗ್ತಾ ಇದೆ. ಇಲ್ಲಿ ನೀವು ನಿನ್ನೆ ನೋಡಿದಾಗ ಗಿಲ್ಲಿಗೆ ಯಾವ ರೀತಿಯ ಒಂದು ಟಾರ್ಗೆಟ್ ಗಳನ್ನ ಮಾಡಿದ್ರು ಅಲ್ವಾ? ಇವರು ಏನೇ ಮಾಡ್ಲಿ, ಏನೇ ಇರ್ಲಿ ಅಲ್ವಾ, ಏನೇ ಮಾಡಿದ್ರು ನಿನ್ನೆ ಆಲ್ಮೋಸ್ಟ್ ಗಿಲ್ಲಿಗೆ ತುಂಬಾ ಅಂದ್ರೆ ತುಂಬಾ ಜನ ಆ ಹೇಳ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಗಿಲ್ಲಿ ಒಬ್ಬ ಇರ್ಲಿಲ್ಲ ಅಂತಂದ್ರೆ ನಿನ್ನೆ ಎಪಿಸೋಡ್ ಬಿದ್ದೋಗ್ತಾ ಇತ್ತು, ನಿನ್ನೆ ಆಟನೇ ನಡೀತಾ ಇರ್ಲಿಲ್ಲ ಗುರು ಗಿಲ್ಲಿ ಅವರ ಎಪಿಸೋಡ್ ಇರ್ಲಿಲ್ಲ ಅಂತಂದ್ರೆ. ಆ ಮಟ್ಟಿಗೆ ಗಿಲ್ಲಿಯ ಒಂದು ಪ್ರಭಾವ ಇತ್ತು.
ಅಲ್ವಾ? ಈಗ ಆ ಗಿಲ್ಲಿ ಅವರು ಒಂದು ವೇಳೆ ನಿನ್ನೆ ನೋಡಿ ಬಾಯಿ ಮುಚ್ಚಿಸೋಕೆ ಏನೆಲ್ಲ ಮಾಡಿದ್ರು ನಿನ್ನೆ ನೀವು ನೋಡಿರ್ಬೋದು. ಗಿಲ್ಲಿ ಅವರನ್ನ ಬಾಯಿ ಮುಚ್ಚಿಸೋಕೆ ಏನೆಲ್ಲ ಅವತಾರಗಳನ್ನ ಆಡಿದ್ರು. ಮಂಜಣ್ಣ ಅಂತೂ ಏ ಏನಾರು ತಗೊಬಂದ್ ತುರ್ಕೆ ಬಿಡ್ರೋ ಇವ್ರಿಗೆ ಅಂತ ಹೇಳ್ತಾನೆ, ನೋಡಿದ್ರಿ ನೀವು. ಆ ಒಂದು ಸಂದರ್ಭದಲ್ಲಿ ಗಿಲ್ಲಿ ಕೆಳಗಡೆ ಕೂತ್ಕೊಳ್ತಾನೆ ಒಂದು ಪ್ಲೇಟ್ ಇಟ್ಕೊಂಡು, ಅವ್ನ್ ಸಪ್ಲೈಯರ್ ಆಗಿ ಅಲ್ಲಿ ಇದ್ದಿದ್ರಿಂದ. ಇವರು ಟೇಬಲ್ ಮೇಲೆ ಕೂತ್ಕೊಂಡು ಅವನು ಒಂಥರ ಏನೋ ಕೀಳಾಗಿ ಇರೋ ತರ ಒಂದು ಫೀಲೇ ಚೆನ್ನಾಗಿರ್ಲಿಲ್ಲ ಒಂದ್ ಸಂದರ್ಭದಲ್ಲಿ ನಾನು ನೋಡ್ತಾ ಇದ್ದೆ. ಏನೋ ಒಂಥರ ನಿಜವಾಗ್ಲೂನು ಅಯ್ಯೋ ಅನಿಸ್ಬಿಡ್ತಾ ಒಂದು ಸಂದರ್ಭದಲ್ಲಿ ಗಿಲ್ಲಿಯನ್ನ ನೋಡಿ. ಗಿಲ್ಲಿಗೆ ಒಂದ್ ಕಡೆ ಅವನ್ ಮಾಡ್ತಾ ಇರ್ತಕ್ಕಂಥದ್ದೇ ಮುಳಿವಾಯ್ತು ಅಂತ ನನಗನ್ನಿಸ್ತು. ಕಾಮಿಡಿ ಹಾಸ್ಯ, ಇಲ್ಲಿ ಅವನು ಕಾಮಿಡಿ ಮಾಡ್ತಾ ಇದ್ದಾನ, ಹಾಸ್ಯ ಮಾಡ್ತಾ ಇದ್ದಾನ, ಆ ಅದನ್ ಮಾಡ್ಕೊಂಡೆ ಇವ್ರನ್ನೆಲ್ಲ ಆ ಗೋಳುಯ್ಕೊಳ್ತಾ ಇದ್ದಾನ, ಅದೆಲ್ಲವೂ ಪ್ರಶ್ನೆ ಬರುತ್ತೆ. ಆದ್ರೆ ನೀವು ನೋಡಿರ್ಬೋದು ನಿನ್ನೆ ಆ ರೀತಿ ಆಲೂಗೆಡ್ಡೆಯನ್ನ ತೆಗೆದುಕೊಂಡು ಬಂದ್ಬಿಟ್ಟು ಅವನ ಬಾಯಿಗೆ ಹಾಕ್ತಾರೆ, ಅಂದ್ರೆ ಮಾತಾಡ್ಲೇಬಾರ್ದು ಅಂತ, ಆಯ್ತಾ? ಬಾಯಿಗೆ ಹಾಕ್ದಾಗ್ಲೂ ಕೂಡ ಅಲ್ಲಿ ಪಕ್ಕದಲ್ಲೇ ರಜತ್ ನಿಂತಿರ್ತಾನೆ, ಅವನು ಏನೋ ಒಂಥರ ಕೇಕೆ, ಏನೋ ಒಂಥರ ಅವನದೇ ಆದ ಒಂದು ನೋಟ ಅಲ್ವಾ? ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಒಂದು ಗಿಲ್ಲಿಗೆ ಏನಾದ್ರೂ ಮಾಡಿ ಅವನ ಬಾಯಿ ಮುಚ್ಚಿಸ್ಬೇಕು, ಇಲ್ಲ ಅಂದ್ರೆ ಅವನನ್ನ ರೊಚ್ಚಿಗೆ ಎಬ್ಸಿ ಅವನೇ ಹೊಡೆಯೋ ರೀತಿ ಬರ್ಬೇಕು. ಇವೆಲ್ಲ ಟ್ರಿಕ್ಸ್ಗಳು ನಡೀತಾ ಇರುತ್ತೆ ಅಲ್ವಾ? ಇವಾಗ ನೀವು ಗಿಲ್ಲಿಯನ್ನ ಆ ರೀತಿ ಏನೋ ಮಾಡ್ಬಿಟ್ರಿ, ಗಿಲ್ಲಿಯನ್ನ ಆ ರೀತಿ ಮಾಡಿದ್ಮೇಲೆ ಆ ಎಲ್ಲ ಸುತ್ತ ರೌಂಡ್ ನಿಂತ್ಕೊಂಡಿದ್ರು ಎಲ್ರೂನು, ಎಲ್ಲ ರೌಂಡ್ ನಿಂತ್ಕೊಬಿಟ್ಟು ಎಲ್ರು ನಗಾಡ್ತಾ ಇದ್ರು. ನಾವು ನೋಡಿದ್ವಿ ರೌಂಡ್ ನಿಂತ್ಕೊಂಡು ಗಿಲ್ಲಿ ಜೋಗ್ಲು ಆ ಒಂದು ಸಂದರ್ಭದಲ್ಲಿ ತುಂಬಾ ಅಂದ್ರೆ ತುಂಬಾ ಪಾಪ ಅನಿಸ್ಬಿಟ್ಟ, ಅಯ್ಯೋ ಅನಿಸ್ಬಿಟ್ಟ. ಹಳ್ಳಿಯ ಹುಡುಗನ್ಗೆ ಯಾವ ರೀತಿ ಒಂದು ಟಾರ್ಚರ್ ಕೊಡ್ತಾ ಇದಾರೆ ನೋಡಿ, ಕಷ್ಟ ಕೊಡ್ತಾ ಇದಾರೆ ನೋಡಿ ಅನ್ನಿಸ್ಬಿಡ್ತಾ ಒಂದು ಸಂದರ್ಭದಲ್ಲಿ. ಅವ್ನ್ ಕೆಳಗಡೆ ಕೂತ್ಕೊಳ್ತಾನ್ರಿ ಗಿಲ್ಲಿ, ಆಯ್ತಣ್ಣ ಆಯ್ತಣ್ಣ ತಪ್ಪಾಯ್ತಣ್ಣ ತಪ್ಪಾಯ್ತಣ್ಣ ಅಂದ್ಬಿಟ್ಟು ಕೆಳಗಡೆ ಕೂತ್ಕೊಳ್ತಾನೆ. ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ ಗಿಲ್ಲಿ. ಈ ಕಡೆ ನೀವು ನೋಡಿರ್ಬೋದು, ಮಂಜಣ್ಣ ಏನ್ ಮಂಜಣ್ಣ ಅವನು ಆಕ್ಚುಲಿ ನೀವು ನೋಡಿರ್ಬೋದು, ಹನ್ನೊಂದನೇ ಸೀಸನ್ ಅಲ್ಲಿ ಸ್ವಲ್ಪ ಅರಸನಾಗಿ ಸ್ವಲ್ಪ ಮೆರೆದ್ಬಿಟ್ಟ ಅಲ್ವಾ? ಹನ್ನೊಂದನೇ ಸೀಸನ್ ಅಲ್ಲಿ ಅರಸನಾಗಿ ಮೆರೆದ. ಆಮೇಲೆ ಅವನದೇ ಆದ ಒಂದು ಕ್ಯಾರೆಕ್ಟ್ರು, ಅವನು ಒಂದು ಸ್ಟ್ಯಾಂಡ್ ಇರ್ತಕ್ಕಂಥದ್ದೇ ಬೇರೆ. ಗಿಲ್ಲಿ ಸ್ಟ್ಯಾಂಡ್ ಅವನೇನ್ ನಿಂತಿದ್ದಾನೆ ಆ ಅವನ ವಿಚಾರಗಳೇ ಬೇರೆ, ಇಲ್ಲಿ ಮಂಜಣ್ಣ ನಿಂತಿರ್ತಕ್ಕಂಥ ಒಂದು ಸ್ಟ್ಯಾಂಡೇ ಬೇರೆ. ನಾವು ನೋಡಿದಾಗೆಲ್ಲ ಕಾಣಿಸ್ತಾ ಇರುತ್ತೆ ನಮ್ಗೆ. ಅಂಥದ್ರಲ್ಲಿ ಗಿಲ್ಲಿಯನ್ನ ಆ ಕೆಳಗಡೆ ಕೂರಿಸ್ಬಿಟ್ಟು ಅವ್ರೇನೋ ಒಂಥರ ಇಲ್ಲೂ ಅರಸರ ರೀತಿ ರಾಜರ ರೀತಿ ಮೆರೆದು ಬಿಟ್ರೆ ಅದು ನಮ್ಗೆ ಏನ್ ಅನಿಸ್ಬಿಡ್ತು ಅಂದ್ರೆ, ಛೇ ಅಯ್ಯೋ ಪಾಪ ಗಿಲ್ಲಿ ಅಂತ ಅನಿಸ್ಬಿಡ್ತು. ಎಲ್ರೂ ನಗಾಡ್ತಾ ಇದ್ದಾರೆ, ಸುತ್ತ ರೌಂಡ್ ನಿಂತ್ಕೊಂಡಿದ್ದಾರೆ, ಎಲ್ರೂ ನಗಾಡ್ತಾ ಇದ್ದಾರೆ. ಗಿಲ್ಲಿ ಕೆಳಗಡೆ ಕೂತ್ಕೊಂಡಿದ್ದಾನೆ ಒಂಥರ ಭಿಕ್ಷುಕನ್ ತರ. ಅದು ಆಕ್ಚುಲಿ ಮಾನವೀಯತೆ ದೃಷ್ಟಿಕೋನ ನೋಡಿದಾಗ ನಾವು ಮನುಷ್ಯರು ಮನುಷ್ಯರಾಗಿ ಇರ್ಬೇಕು. ಒಂದ್ ಮಾತು ಬರ್ತವೆ, ಒಂದ್ ಮಾತು ಹೋಗ್ತವೆ. ನಾವೇನು ಬಿಗ್ ಬಾಸ್ ಇವಾಗ ಬಿಗ್ ಬಾಸ್ ಅಲ್ಲಿ ಆಕ್ಚುಲಿ ಅಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ನಾವೇನು ಹೊರಗಡೆ ಪ್ರಪಂಚದಲ್ಲಿ ಇಲ್ವಲ್ಲ ಡ್ರಾಮಾಗಳು ಮಾಡ್ಕೊಂಡು ಅಥವಾ ನೀನ್ ಕೀಳು ನನ್ ಮೇಲು ಅನ್ನೋ ಒಂದು ಭಾವನೆಗಳಲ್ಲಿ ಇಲ್ವಲ್ಲ ಅಲ್ವಾ? ಅದು ಒಂದ್ ಕಡೆ. ಆಮೇಲೆ ಇನ್ನೊಂದ್ ನೋಡಿರ್ಬೋದು ನೀವು ಇವತ್ತು, ಈಗ ರಜತ್ಗೆ ಗೊತ್ತು ಇವನು ಗಿಲ್ಲಿ ರೋಸ್ಟ್ ಮಾಡ್ತಾ ಇದ್ದಾನೆ, ಪಕ್ಕಾ ರೋಸ್ಟ್ ಮಾಡ್ತಾ ಇದ್ದಾನೆ ಅಂತ ಗೊತ್ತು. ಗಿಲ್ಲಿ ಪ್ರಾಸ ಪದಗಳನ್ನ ಉಪಯೋಗಿಸಿ ರೋಸ್ಟ್ ಮಾಡ್ಬೇಕು, ಅದು ಬಿಗ್ ಬಾಸ್ ಕೊಟ್ಟಿರ್ತಕ್ಕಂಥ ಟಾಸ್ಕ್ ಅಲ್ವಾ? ಅವನು ಹೇಳ್ತಾನೆ ಗಿಲ್ಲಿ, ಐದು ಜನ ಬಂದ್ರು ಅತಿಥಿಗಳು, ಹ ಅವರು ಬೇಜಾನ್ ತಿಂತಾ ಇದ್ರು, ತಿಂದಾಕೋರ್ಗಿಂತ ನಾವು ತಂದಾಕೋರ್ ಗ್ರೇಟಾ ಗ್ರೇಟ್ ಅಲ್ವಾ ಹಾಗೆ ಹೀಗೆ ಅನ್ಕೊಂಡು ಗಿಲ್ಲಿ ಒಂದಷ್ಟು ಟ್ರೋಲ್ಗಳ ಮಾತುಗಳನ್ನ ಹೇಳ್ತಾನೆ. ಆದ್ರೆ ರಜತ್ ಯಾವ ಮಟ್ಟಿಗೆ ಉರ್ದೋಗ್ಬಿಡುತ್ತೆ ರಜತ್ಗೆ ಅಂದ್ರೆ, ಗಿಲ್ಲಿ ಮತ್ತೆ ಮತ್ತೆ ನೀನು ನನ್ನನ್ನ ಕೆಣಕ್ತಾ ಇದೀಯಾ, ಮತ್ತೆ ಮತ್ತೆ ನೀನು ನನ್ನನ್ನ ಕೆಣಕ್ತಾ ಇದೀಯಾ ಗಿಲ್ಲಿ. ನೀವು ನೋಡಿ ಅವ್ನು ಹೇಳ್ತಕ್ಕಂಥದ್ದು ಯಾವ ರೀತಿ ಹೇಳ್ತಾನೆ, ಮತ್ತೆ ಮತ್ತೆ ಕೆಣಕ್ತಾ ಇದೀಯಾ, ನಾವೇನು ಬಿಟ್ಟಿ ಊಟ ಮಾಡಕ್ ಬಂದಿಲ್ಲ, ಹ್ಮ್ ಬಿಟ್ಟಿ ಊಟ ಮಾಡಕ್ ಬಂದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾನೆ ಅವನು. ರಜತ್ ಹೇಳ್ತಾನೆ. ಅಂದ್ರೆ ಗಿಲ್ಲಿ ಗೊತ್ತು, ಆಕ್ಚುಲಿ ಗಿಲ್ಲಿ ರುಚಿ ಕೇಳ್ಬೋದು ಈ ಒಂದ್ ಸಂದರ್ಭದಲ್ಲಿ. ಆಯ್ತು ಬಿಡೋಣ, ಏನ್ ಹೇಳ್ತಾ ಇದೀಯ ನೀನು, ನಾವು ಮಾಡ್ತಾ ಇರ್ತಕ್ಕಂಥದ್ದು ರೋಸ್ಟ್ ಅಲ್ವಾ, ನಿಮ್ಮನೇನು ತೇಜೋವಧೆ ಮಾಡ್ತಾ ಇಲ್ಲ ನಾವು ಅಂತ ಹೇಳಬಹುದು. ಆದ್ರೆ ಇಷ್ಟೆಲ್ಲ ಹೇಳಿಸ್ಕೊಂಡು ಈ ರಜತ್ ಮಾಡುವಂಥದ್ದೇನಿದೆ? ರಜತ್ಗೆ ಅವನಿಗೆ ಬೇಕಾಗಿರೋದು ಒಂದ್ ದಿನ ಇರ್ತೀನಿ, ಎರಡು ದಿನ ಇರ್ತೀನಿ, ಇರುವಷ್ಟು ದಿನಗಳಲ್ಲಿ ಫುಟೇಜ್ಗಳನ್ನ ಕೊಡ್ಬೇಕು, ಒಳ್ಳೆ ಫುಟೇಜ್ಗಳನ್ನ ಕೊಡ್ಬೇಕು ಅನ್ನೋದು ಮೈಂಡಲ್ಲಿ ಇದ್ದಂಗೆ ಕಾಣಿಸುತ್ತೆ ಅಲ್ಲಿ. ಆಕ್ಚುಲಿ ಅವನು ಈಗ ಹನ್ನೊಂದನೇ ಸೀಸನ್ ಅಲ್ಲಿ ಏನೋ ಸಿಕ್ಕಾಪಟ್ಟೆ ಮುಗಿ ಬೀಳ್ತಾ ಇದ್ದ ಚೈತ್ರ ಕುಂದಾಪುರ ಅವ್ರನ್ನ ಬಾಸ್ ಬಾಸ್ ಅನ್ಕೊಂಡು. ನಾವು ನೋಡಿದೀವಿ ಅವನ ಆಟ ಎಲ್ಲ. ಒಂದ್ ಕಡೆ ಬಕೆಟ್ ಹಿಡಿತಾ ಇದ್ದಾನೆ ಚೈತ್ರ ಕುಂದಾಪುರ್ಗೆ ಅಂತ ಆ ಒಂದು ಟೈಮ್ ನಲ್ಲಿ ಹೇಳ್ಕೊಂಡು, ಆಮೇಲೆ ಇಲ್ಲ ಅವ್ರಿಗೆ ನಾನು ಮರ್ಯಾದೆ ಕೊಡ್ತಾ ಇರ್ತಾ ಇರ್ತಕ್ಕ ಮರ್ಯಾದೆ ಕೊಡ್ತಾ ಇರ್ತಕ್ಕಂಥದ್ದು, ಗೌರವ ಕೊಡ್ತಾ ಇರ್ತಕ್ಕಂಥದ್ದು. ನಾವು ಎಲ್ಲೋ ಬೇಡಪ್ಪ ಈ ಸರಿ ಏನೋ ಇವನು ವೈಲ್ಡ್ ಕಾರ್ಡ್ ಎಂಟ್ರಿಲ್ ಬಂದ ಗೆದ್ದೇ ಬಿಡ್ತಾನೆ ಈ ಸಾರಿ ಅನ್ನೋ ಲೆವೆಲ್ಗೆ ಅವತ್ತು ಹನ್ನೊಂದನೇ ಸೀಸನ್ ಅಲ್ಲಿ ಅವನು ಸ್ಕೋಪ್ಗಳನ್ನ ಕೊಟ್ಟ, ಆಯ್ತಾ? ಆದ್ರೆ ಏನಾಯ್ತು, ಹನುಮಂತ ಮುಂದೆ ಒಂದೇನ್ ನಡೆದಿಲ್ಲ, ಹನುಮಂತ ಮುಂದೆ ಏನೂ ನಡೆದೇ ಇಲ್ಲ. ಹನುಮಂತ ಬೇಜಾನು ಟಕ್ಕರ್ಗಳನ್ನ ಆತನಿಗೆ ಕೊಟ್ಟ, ಯಾವ ರೀತಿ ಅವನನ್ನ ಮಣಿಸ್ಬೇಕು ಆ ರೀತಿ ಮಣಿಸ್ದ. ಹನ್ನೊಂದನೇ ಸೀಸನ್ ಇಂದ ಗೆಟ್ ಔಟು. ಈಗ ಹನ್ನೆರಡನೇ ಸೀಸನ್ ಬಂದಿದ್ದಾನೆ. ನಾನೇನೋ ಹರಿದಾಕ್ಬಿಡ್ತೀನಿ, ಮುರಿದಾಕ್ಬಿಡ್ತೀನಿ, ಕಿತ್ತಾಕ್ಬಿಡ್ತೀನಿ, ದಬಾಕ್ಬಿಡ್ತೀನಿ. ಇರೋದು ಒಂದಿನ ಎರಡು ದಿನ ರಜತ್ ಅವ್ರೆ, ಆಯ್ತಾ? ಬಂದ್ವಾ, ಅತಿಥಿಗಳಾಗಿದ್ವಾ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದಾರ, ನಗಿಸಿದ್ವಾ, ಒಳ್ಳೆ ಊಟ ಮಾಡಿದ್ವಾ, ಒಳ್ಳೆ ಕಂಟೆಂಟ್ ಕೊಟ್ವಾ, ಅವರು ಒಳ್ಳೆ ಕಂಟೆಂಟ್ ಕೊಟ್ರ. ಕಂಟೆಂಟ್ ಕೊಡೋಕೆ ಇನ್ನೊಬ್ಬರನ್ನ ಬೈದೇನೆ ಅಥವಾ ಇನ್ನೊಬ್ಬರನ್ನ ಆ, ರೋದನೆ ಮಾಡಿನೇ ಕಂಟೆಂಟ್ ಕೊಡ್ಬೇಕು ಅಂತ ಯಾರು ಹೇಳಲಿಲ್ಲ ರಜತ್ ಅವ್ರೆ, ಯಾರು ಹೇಳಲಿಲ್ಲ ರಜತ್ ಅವ್ರೆ. ಆದ್ರೆ ನೀವು ಮಾತ್ರ ನಾನು ರೇಗಾಡಿದ್ರೇನೆ ರೊಚ್ಚಿಗೆದ್ರೇನೆ ಕಂಟೆಂಟ್ ಆಗುತ್ತೆ. ಈಗಾಗ್ಲೇ ಅದೇ ರೀತಿ ಕಂಟೆಂಟ್ ಮಾಡ್ತಾ ಇರೋರು ತುಂಬಾ ಜನ. ಅಶ್ವಿನಿ ಗೌಡ ಅವಳು ಅದೇ ರೀತಿ ಕಂಟೆಂಟ್ ಮಾಡ್ತಾ ಇದ್ದಾಳೆ. ಇನ್ನೊಂದು ಕಡೆ ರಿಷಾ ರಿಷಾ ಆಲ್ಮೋಸ್ಟ್ ಅದೇ ರೀತಿ ಕಂಟೆಂಟ್ ಅನ್ನ ಕೊಡ್ತಾ ಇದ್ದಂತವಳು. <laughs> ಅವಳ ಕತೆ ಏನಾಯ್ತು? ಅವಳು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಏನು ವೈಲ್ಡ್ ಕಾರ್ಡ್ ಎಂಟ್ರಿಗೆ ಬಂದ್ಲು, ಎಲ್ಲವನ್ನು ಕೂಡ ನೋಡ್ಕೊ ಬಂದ್ಬಿಟ್ಟಿದ್ಲು. ಬಿಗ್ ಬಾಸ್ ಮನೆಯಲ್ಲಿ ಗೆಲ್ಲೋಕೆ ಏನೇನ್ ಬೇಕು ಕುತಂತ್ರಗಳು, ಏನೇನ್ ಬೇಕು ತತ್ತಂತ್ರಗಳು ಅನ್ಕೊಂಡು ಎಲ್ಲವನ್ನು ನೋಡ್ಕೊಂಡ್ ಬಂದಿದ್ಲು. ಏನಾಯ್ತು ಆಮೇಲೆ? ನಾವು ಹೊರಗಡೆ ಲೆಕ್ಕಾಚಾರ ಆಗ್ತಾ ಇದ್ವಿ, ರಿಷಾ ತುಂಬಾ ದಿನ ಇರ್ತಾಳೆ, ಸಿಕ್ಕಾಪಟ್ಟೆ ಅರ್ಚಾಡ್ತಾ ಇದ್ದಾಳೆ, ಕಿರ್ಚಾಡ್ತಾ ಇದ್ದಾಳೆ, ಕಂಟೆಂಟ್ ಕೊಡ್ತಾ ಇದ್ದಾಳೆ, ತುಂಬಾ ದಿನ ಇರ್ತಾಳೆ ರಿಷಾ ಗೌಡ ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಏನಾಯ್ತು, ಜನ ಓಟ್ ಹಾಕೋದ್ರಲ್ಲಿ ಎಲ್ಲಿ ನಿಲ್ಲಿಸ್ಬೇಕು ಅವಳನ್ನ, ಎಲ್ಲಿ ಕುಂದಿಸ್ಬೇಕು, ಕುಗ್ಗಿಸ್ತಾರೆ. ಜನಗಳಿಗೆ ಓಟ್ ಹಾಕೋದು ಗೊತ್ತಿದೆ, ಓಟ್ ಹಾಕ್ತಾನೆ ಜೀರೋ ಓಟ್ ಮಾಡೋದು ಗೊತ್ತಿದೆ ಅಲ್ವಾ? ಹಾಗಾಗಿ ರಿಷಾ ಗೌಡ ಲೆಕ್ಕಕ್ಕಿಲ್ದಂಗೆ ಹೊರಗಡೆ ಬಂದ್ಬಿಟ್ಲು. ಹೊರಗಡೆ ಬಂದ್ಮೇಲೆ ಅವಳನ್ನ ನೋಡಿದ್ರಿ, ಒಳಗಡೆ ಇರೋವಾಗ ರಿಷಾ ಸಿಕ್ಕಾಪಟ್ಟೆ ಗೋಳಿಕೋತಾ ಇದ್ಲು ಗಿಲ್ಲಿನ, ಗಿಲ್ಲಿಗೆ ಹೊಡೆಯೋದೇನು. ಆಕ್ಚುಲಿ ಗಿಲ್ಲಿಗೆ ಹೊಡೆದಾಗ್ಲೇ ಆಕೆಯನ್ನ ಹೊರಗಡೆ ಕಳಿಸ್ಬೇಕಾಗಿತ್ತು. ಆದ್ರೆ ಗಿಲ್ಲಿನೂ ಕೂಡ ಇದೊಂದು ಸಾರಿ ಕ್ಷಮಿಸ್ಬಿಡಿ ಬಿಗ್ ಬಾಸ್, ಇದೊಂದು ಸಾರಿ ಕ್ಷಮಿಸ್ಬಿಡಿ ಕಿಚ್ಚ ಸುದೀಪ್ ಅವ್ರೆ ಅಂತ ಹೇಳಿದಾಗ ಕಿಚ್ಚ ಸುದೀಪ್ ಅವರು ಸುಮ್ಮನಾದ್ರು. ಬಿಡಿ, ರಿಷಾನ ಕ್ಷಮಿಸ್ಬೇಕಾಗಿತ್ತು, ಗಿಲ್ಲಿನೇ ಒಪ್ಕೊಂಡ ಕ್ಷಮಿಸ್ಬಿಟ್ರು, ಅದು ಬೇರೆ ವಿಚಾರ ಆಯ್ತಾ. ಆದ್ರೆ ಗಿಲ್ಲಿ ಕ್ಷಮಿಸಿದ ಮೇಲೂ ಕೂಡ ಅವಳು ತನ್ನ ಬುದ್ಧಿಯನ್ನ ತಿದ್ಕೊಂಡಿಲ್ಲ ಅಂದ್ರೆ ಹೇಗೆ ಬಿಗ್ ಬಾಸ್ ಮನೇಲಿ ಇರ್ತಾಳೆ? ಹೊರಗಡೆ ಹಾಕಿದ್ರು ರಿಷಾನ. ಜನ ಜನ ಬಿಟ್ಟಾರ, ಜನ ಬಿಟ್ಟಾರ ಹೇಳ, ನೀನು ಗಿಲ್ಲಿಗೆನೆ ಹೊಡೆದಿದ್ಯಾ, ಹೊಡೆಯಕ್ ಹೋಗ್ತೀಯ ಗಿಲ್ಲಿಗೆನೆ ಅಂದ್ರೆ ಜನ ಆಲ್ಮೋಸ್ಟ್ ಗಿಲ್ಲಿ ಸಪೋರ್ಟ್ ಇದ್ದಾರೆ. ಗಿಲ್ಲಿ ಪರ ಇರ್ತಕ್ಕಂಥದ್ದೇ ತುಂಬಾ ಜನ ಅಲ್ವಾ? ಹಾಗಾಗಿ ಗಿಲ್ಲಿ ಪರ ಇರ್ತಕ್ಕಂಥವ್ರು ಯಾರೂ ವೋಟ್ ಮಾಡಿಲ್ಲ ರಿಷಾಗೆ. ಹೋಯ್ತು ಅವಳು ರಿಷಾ ಕತೆ ಹಿಂಗ್ಯಾಕೆ ಆಯ್ತು ಗುರುವೇನೋ ತರ ಆಗೋಯ್ತು ರಿಷಾದು. ಹಿಂಗ್ ಬಂದು ಹಿಂಗೆ ಆಕ್ಚುಲಿ ರಿಷಾ ಸ್ವಲ್ಪ ಡ್ರಾಮಾಗಳಿರ್ಲಿಲ್ಲ ಅಂತಂದ್ರೆ ಅವಳು ಇನ್ನೂ ತುಂಬಾ ದಿನ ಇರ್ತಿದ್ಲು. ಸ್ವಲ್ಪ ಡ್ರಾಮಾ ಅನ್ಸೋದು ಅವಳು. ಈ ತರ ನೀನಾಡಬೇಡ ನಾವು ಡಾನ್ಗಳೇ ಅನ್ಕೊಂಡು ಆಕ್ಚುಲಿ ರಿಷಾ ಹಾಡುಗಳನ್ನೆಲ್ಲ ಗಿಲ್ಲಿಗೆ ಆಡ್ತಾ ಇದ್ಲು. ಗಿಲ್ಲಿಗೆ ಅವಳು ಎದುರಾಕೊಂಡಿದ್ದು ಒಂದ್ ತಪ್ಪು. ಗಿಲ್ಲಿ ಪರ ಗಿಲ್ಲಿ ಅವರ ಅವರ ಜೊತೆ ಇರ್ತಕ್ಕಂಥವ್ರು ಯಾರು ಕೂಡ ಇಷ್ಟ ಪಡ್ತಿರ್ಲಿಲ್ಲ. ಓಟ್ಗಳನ್ನ ಆಲ್ಮೋಸ್ಟ್ ಕಡಿಮೆ ಮಾಡ್ಬಿಟ್ರು ಗಿಲ್ಲಿಗೆ ಯಾವಾಗ ಎದುರಾಕೊಂಡ್ರು ಅವಾಗ. ಇವಾಗ ನೀವು ಬಂದ ಮೇಲೆ ನೋಡಿರ್ಬೋದು, ಹೊರಗಡೆ ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೂ ಕೂಡ ನೀವು ನೋಡಿರ್ಬೋದು, ರಿಷಾ ಪಾಪ, ನಾನು ಗಿಲ್ಲಿ ಅವರನ್ನ ತುಂಬಾ ಇಷ್ಟಪಡ್ತೀನಿ, ಅವ್ರ ಅಭಿಮಾನಿಗಳನ್ನ ಇಷ್ಟಪಡ್ತೀನಿ. ಯಾಕೆಂದ್ರೆ ಅವಳಿಗೆ ಹೊರಗಡೆ ನಡೆದಿರೋದು ಏನಂದ್ರೆ ಏನೂ ಗೊತ್ತಿರ್ಲಿಲ್ಲ ಅಲ್ವಾ? ಹಾಗಾಗಿ ಅವಳಿಗೆಲ್ಲಾ ಸತ್ಯಗಳು ಗೊತ್ತಾಗ್ಬಿಡ್ತು. ಗಿಲ್ಲಿ ಗಿಲ್ಲಿಯ ಪವರ್ ಏನಿದೆ ಹೊರಗಡೆ, ಗಿಲ್ಲಿಯನ್ನ ಎದುರಾಕೊಂಡ್ರೆ ಏನಾಗತ್ತೆ, ಗಿಲ್ಲಿ ಸಾಮಾನ್ಯದವನಲ್ಲ, ಗಿಲ್ಲಿಗೆ ಇರ್ತಕ್ಕಂತ ಒಂದು ಫ್ಯಾನ್ಸ್ ಕ್ರೇಜು ಕಿಚ್ಚ ಸುದೀಪ್ ಅವರ ಒಂದು ಲೆವೆಲ್ ಬಂದು ನಿಂತ್ಬಿಟ್ಟಿದೆ ಇವಾಗ ಹೊರಗಡೆ. ನೀವು ನೋಡ್ಬೋದು, ನಂಗೆ ನಗು ಬರುತ್ತೆ. ಈ ಗಿಲ್ಲಿಗೆ ಯಾವ ಮಟ್ಟಿಗಿನ ಒಂದು ಫ್ಯಾನ್ಸ್ ಪೇಜ್ ಇದೆ ಅಂತಂದ್ರೆ, ನೆಗೆಟಿವ್ ಕಮೆಂಟ್ ಹಾಕೋರು ಎಷ್ಟೋ ವಿಡಿಯೋಗಳಲ್ಲಿ ನೀವು ನೋಡಿ, ನೆಗೆಟಿವ್ ಕಮೆಂಟ್ ಹಾಕೋರು ಭಯ ಬೀಳ್ತಾರೆ, ಹೆದರ್ತಾರೆ, ಆ ರೀತಿ ಆಗ್ಬಿಟ್ಟಿದೆ ಅಲ್ವಾ? ಹಾಗಾಗಿ ಗಿಲ್ಲಿ ಅಂದ್ರೆ ಇವಾಗ ಸಾಮಾನ್ಯ ಅಲ್ವೇ ಅಲ್ಲ. ಹೊರಗಡೆ ಬಂದು ಸಿಕ್ಕಾಪಟ್ಟೆ ಭಯ ಬಿದ್ಬಿಟ್ಲು ರಿಷಾ, ರಿಷಾ ಗೌಡ. ಯಪ್ಪ, ಗಿಲ್ಲಿಯನ್ನ ನಾನು ಇಷ್ಟಪಡ್ತೀನಿ, ಗಿಲ್ಲಿಯನ್ನ, ಗಿಲ್ಲಿ ಅಭಿಮಾನಿಗಳನ್ನ ಇಷ್ಟಪಡ್ತೀನಿ ಅನ್ನೋ ರೀತಿ ಬಂದ್ಬಿಟ್ಲು. ಹೊರಗಡೆ ಬಂದ್ಮ್ಯಾಗ ಫುಲ್ಲು ಡಲ್ ಹೊಡೆದ್ಬಿಟ್ಲು ರಿಷಾ. ಅಂದ್ರೆ ಗಿಲ್ಲಿಯನ್ನ ಎದುರಾಕೊಳ್ಳೋದು ಅಷ್ಟು ಸುಲಭ ಅಲ್ಲ ಇವಾಗ ಬಿಗ್ ಬಾಸ್ ಮನೆಯಲ್ಲಿ. ತುಂಬಾ ಜನ ಹೇಳ್ತಾರೆ ಗಿಲ್ಲಿ ಮಾತುಗಾರ, ಕಾಮಿಡಿಯನ್ನು, ಕಾಮಿಡಿ ಮಾತ್ರ ಒಂದು, ಇನ್ನೇನು ನಡೆಯಲ್ಲ ಹಾಗೆ ಹೀಗೆ. ಗಿಲ್ಲಿದು ಏನು ನಡೆಯಲ್ಲ ಅನ್ನೋದು ಭ್ರಮೆ, ಭ್ರಮೆ. ಗಿಲ್ಲಿದು ಬೇಜಾನ್ ನಡೀತದೆ. ಆಟ ಆಡಲ್ಲ ಅಂತಾರೆ, ಲಾಸ್ಟಲ್ಲಿ ಒಂದು ಆಟ ಆಡ್ ತೋರಿಸ್ತಾ ಅಶ್ವಿನಿಯವರ ವಿರುದ್ಧ ಆ ಬಾಲನ್ನ ತೆಗೆದುಕೊಂಡು ಬಂದು ಕೆಳಗಡೆಗೆ ಹಾಕುವಂಥದ್ರಲ್ಲಿ ಅವನೇ ಹೇಳ್ತಾನೆ, ನಾನು ಆಟ ಆಡಿರ್ಲಿಲ್ಲ ಅಂದ್ರೆ ಡಮ್ಮಿ ಆಗ್ಬಿಡ್ತ ಡಮ್ಮಿ ಆಗ್ಬಿಡ್ತಿದೆ ಅನ್ನೋದಕ್ಕೆ ನನಗೆ ಹೆಸರು ಕೆಡ್ತಾಗ್ಬಿಡ್ತಾ ಇತ್ತು, ಹಾಗಾಗಿ ನಾನು ಆಟ ಆಡಿದ್ದು ನನ್ಗೆ ಗೆದ್ದಿದ್ದು ತುಂಬಾ ಖುಷಿ ಕೊಡ್ತು ಅಂದ್ಬಿಟ್ಟು ಆಕ್ಚುಲಿ ಅವನು ಹೇಳೋದನ್ನ ನೀವು ನೋಡಿರ್ಬೋದು. ಅಂದ್ರೆ ಗಿಲ್ಲಿ ಅವನ್ ತಪ್ಪು ಅವನು ಗೊತ್ತಾಗಿದೆ ಇವಾಗ, ಆಯ್ತಾ? ನಾನು ಏನ್ ತಪ್ಪು ಮಾಡ್ತಾ ಇದ್ದೆ ಅನ್ನೋದು ಗೊತ್ತಾಗಿದೆ. ಅಂದ್ರೆ ಅವನು ಗೊತ್ತಿದೆ ಈಗ ಬಿಗ್ ಬಾಸ್ ಇಂದ ಹೊರಗಡೆಗೆ ಏನ್ ನಡೀತಾ ಇದೆ, ಯಾರಿಗೆ ಜಾಸ್ತಿ ಜನ ವೋಟ್ ಹಾಕ್ತಾ ಇದಾರೆ, ಯಾರಿಗೆ ಸಪೋರ್ಟ್ ಇದಾರೆ ಜನ ಅನ್ನೋದು ಅವ್ನಿಗೆಲ್ರಿಗೂ ಚೆನ್ನಾಗ್ ಗೊತ್ತಿದೆ. ತುಂಬಾ ಜನ ಹೇಳ್ತಾರೆ ಗಿಲ್ಲಿ ಪ್ರಥಮನ್ನ ಫಾಲೋ ಮಾಡ್ತಾ ಇದ್ದಾನೆ. ಪ್ರಥಮನ್ನ ಫಾಲೋ ಮಾಡ್ತಾ ಇಲ್ಲ ಯಾರು. ಆ ರೀತಿ ಆದ್ರೆ ಬಂದವರು ಕೂಡ ಪ್ರಥಮನ್ನ ಫಾಲೋ ಮಾಡ್ಬೋದಾಗಿತ್ತು. ಯಾರನ್ನ ಯಾರು ಫಾಲೋ ಮಾಡಕ್ ಆಗಲ್ಲ. ಗಿಲ್ಲಿಗೆ ಒಂದು ಇಮೇಜ್ ಇದೆ ಹೊರಗಡೆ, ಆಯ್ತಾ? ಗಿಲ್ಲಿಗೆ ಒಂದು ಇಮೇಜ್ ಇದೆ, ಅವನೊಬ್ಬ ಕಾಮಿಡಿ ಆಕ್ಟರು, ಕಾಮಿಡಿಯನ್ನು ಅನ್ನೋದು ಒಂದು ಇಮೇಜ್ ಇರೋದ್ರಿಂದ ಅವನಿಗೆ ಪ್ಲಸ್ ಪಾಯಿಂಟ್. ಎಲ್ಲವನ್ನ ಕಾಮಿಡಿ ರೀತಿಲೇ ತೆಗೆದುಕೊಂಡು, ಕಾಮಿಡಿ ರೀತಿಲೇ ಎಲ್ಲರನ್ನು ಕೂಡ ಸೆಳ್ಕೊಂಡು, ನೀವು ನೋಡಿರ್ಬೋದು ಅಶ್ವಿನಿ ಗೌಡ ಅವ್ರನ್ನ ಎದುರಾಕೊಳ್ಳೋಕೆ ಬಿಗ್ ಬಾಸ್ ಮನೇಲಿ ಗಿಲ್ಲಿಗೆ, ಅದ್ ಬಿಟ್ರೆ ರಕ್ಷಿತಾಗೆ ಅವರೊಬ್ರೇ ತುಂಬಾ ಸ್ಟ್ರಾಂಗ್ ಇರ್ತಕ್ಕಂಥದ್ದು. ಅಷ್ಟೇ ಯಾಕೆ ಸ್ವಾಮಿ, ಈಗ ಬಂದಂತ ರಜತ್ ಮಂಜಣ್ಣ ಅವರನ್ನ ಎದುರಾಕೊಳ್ತಕ್ಕಂಥ ತಾಕತ್ತು ಯಾರಿಗೂ ಇಲ್ಲ, ಅವ್ರ ವಿರುದ್ಧವಾಗಿ ಮಾತಾಡ್ತಕ್ಕಂಥ ತಾಕತ್ತು ಯಾರಿಗೂ ಇಲ್ಲ. ನಿನ್ನೆ ಎಲ್ಲ ರೋದನೆಗಳು ಕೊಟ್ಬಿಟ್ಟಿದ್ದಾನೆ ಮಂಜಣ್ಣಂಗೆ, ರಜತ್ಗೆ. ಇವತ್ತು ಬಿಡಿ, ಇವತ್ತು ಪ್ರೋಮೋ ಬಿಟ್ಟಿದ್ದಾರೆ. ಇವತ್ತು ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಅವರು ಕೂಡ ಗಿಲ್ಲಿನೇ ರೊಚ್ಚಿಗೆ ಹೇಳ್ತಾ ಇದ್ದಾನೆ, ಅವನೇ I hype ಆಗ್ತಾ ಇದ್ದಾನೆ, ಯಾಕೆ ನಾನ್ ಐಪ್ ಆಗ್ಬಾರ್ದು ಅಂತ ಅಶ್ವಿನಿ ಗೌಡ ಅವರು ರೊಚ್ಚಿಗೆದ್ದಿದ್ದಾರೆ. ಸಂತೋಷ ಅಲ್ವಾ? ಹಂಗಾಗಿ ಗಿಲ್ಲಿಗೆ ಇರ್ತಕ್ಕಂಥದ್ದು ಅವನ್ ಪ್ಲಸ್ ಪಾಯಿಂಟ್ ಅದು. ಕಾಮಿಡಿ ಮಾಡ್ತಾ ಮಾಡ್ತಾನೆ ಆ ಆಟವನ್ನ ಗೆಲ್ಸೋದಿದೆಯಲ್ವಾ, ಅಥವಾ ಇನ್ನೊಬ್ಬರನ್ನ ಎದುರಾಕೊಂಡು ಅವ್ರಿಗೆ ಟಾಂಗ್ಗಳನ್ನ ಕೊಟ್ಕೊಂಡು ಅವರನ್ನ ಮಣಿಸೋದಿದೆಯಲ್ವಾ. ಉದಾಹರಣೆ ನಿಮ್ಗೆ ಆಕ್ಚುಲಿ ನಿನ್ನೆ ನಡೆದಂತ ಮಂಜಣ್ಣ ರಜತ್ <laughs> ಅವರ ಒಂದು ಇದೇ ನೀವು ನೋಡ್ಬೋದು ಅಲ್ವಾ. ಹಾಗಾಗಿ ಗಿಲ್ಲಿಗೆ ಅವನಿಗೆ ಪ್ಲಸ್ ಪಾಯಿಂಟ್ ಅಂತಂದ್ರೆ ಅವನಿಗೆ ಪ್ಲಸ್ ಪಾಯಿಂಟೇನೆ ಕಾಮಿಡಿ ಆಯ್ತಾ, ಪ್ಲಸ್ ಪಾಯಿಂಟೇ ಕಾಮಿಡಿ. ಓಕೆ, ನಮ್ಮ ಸ್ನೇಹಿತರುಗಳು ಒಬ್ರು ಹಾಯ್ ಅಣ್ಣ ಅಂತಾರೆ, ಹಾಯ್ ಹಾಯ್. ಇಲ್ಲಿ ಗಿಲ್ಲಿ ಅಂತ ಇನ್ನೊಬ್ರು ಹೇಳ್ತಾ ಇದ್ದಾರೆ. ಗೈಸ್, ಖಂಡಿತ ಈ ಬಾರಿ ಗಿಲ್ಲಿ ಹವಾ ಆ ರೀತಿ ಇದೆ. ತುಂಬಾ ಜನ ನನ್ನನ್ನು ಪ್ರಶ್ನೆ ಮಾಡ್ತಾರೆ, ಯಾಕೆ ಸರ್ ನೀವು ಗಿಲ್ಲಿ ಪರ ವಿಡಿಯೋ ಮಾಡ್ತೀರಾ, ಗಿಲ್ಲಿ ಅವರ ಊರಿಗೆಲ್ಲ ಹೋಗಿದ್ದೀರಾ, ಗಿಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಗಿಲ್ಲಿ ಅವರು ಊರ್ಗ್ ಹೋಗಿದೀವಿ, ಅವರ ಅಪ್ಪನ ಮಾತಾಡ್ಸಿದೀವಿ, ಅವರ ಅಮ್ಮನನ್ನ ಮಾತಾಡ್ಸಿದೀವಿ, ಅವರ ಅಣ್ಣನನ್ನ ಮಾತಾಡ್ಸಿರ್ತಕ್ಕಂಥ ಮೊಟ್ಟ ಮೊದಲ ಮೊಟ್ಟ ಮೊದಲಿಗರ ಚಾನಲೇ ನಮ್ಮದು, ಆಯ್ತಾ. ಅವರ ತಂಗಿಯನ್ನ ಆಕ್ಚುಲಿ ಸಿಕ್ಕಾಪಟ್ಟೆ ಇವ್ರು ಅವ್ರ ತಂಗಿ ನೋಡಿ ಅಂತ ತೋರಿಸಿದ್ದೆ ನಾವು. ಇದೆಲ್ಲ ತುಂಬಾ ಇದೆ ಆಕ್ಚುಲಿ. ಆ ಇನ್ನೊಂದು ನಂದು ಇನ್ನೊಂದು ಚಾನಲ್ ಇದೆ, ಎಸ್ ಓ ವಿ ಅಂದ್ಬಿಟ್ಟು. ಆ ಒಂದು ಚಾನಲ್ ಅಲ್ಲಿ ಲೈವ್ ಬರುತ್ತೆ ನೆಕ್ಸ್ಟ್. ಇನ್ನು ತುಂಬಾ ಮಾತಾಡೋದಿದೆ, ಮಾತಾಡ್ತೀನಿ, ಮಾತಾಡೋಣ. ಹಾ, ಹಾಗೆ ಗಿಲ್ಲಿಗೆ ಅವನ ಕಾಮಿಡಿ ಸಿಕ್ಕಾಪಟ್ಟೆ ವರ್ಕ್ ಆಗಿ ವರ್ಕ್ ಆಗ್ತಾ ಇದೆ. ಅದೇ ಅವನಿಗೆ ಎಲ್ಲಾ ರೀತಿನೂ ಪ್ಲಸ್. ಆಟ ಆಡೋದ್ರಲ್ಲೂ ಇತ್ತೀಚೆಗೆ ಎಚ್ಚೆತ್ಕೊಂಡಿದ್ದಾನೆ. ಎಲ್ಲ ತುಂಬಾ ಜನ ಹೇಳೋರು, ಏ ಏನ್ ಆಟ ಆಡ್ತೆ ಗುರು, ಹಾಗೆ ಹೀಗೆ ಅದು ಇದು ಅಂತ.
ಬಟ್ ಇತ್ತೀಚೆಗೆ ಗಿಲ್ಲಿನೂ ಕೂಡ ಎಚ್ಚೆತ್ಕೊಂಡು ಒಳ್ಳೆ ಆಟವನ್ನ ಆಡೋಕೆ, ಒಳ್ಳೆ ಬೆಸ್ಟ್ ಅನ್ನ ಕೊಡೋಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಎಸ್, ಓಕೆ, ಮತ್ತೆ ನಾಳೆ ಈ ಚಾನಲ್ ಅಲ್ಲಿ ಲೈವ್ ಬರ್ತೇನೆ. ನಮಸ್ಕಾರ.